ಈಗ ನಾವು ಇದುವರೆಗೂ ನಿಮ್ಮಂಥ ಅಭಿರುಚಿ ಉಳ್ಳಂಥ ಮನುಷ್ಯರ ಹುಡುಕಿಕೊಂಡು, ದೇವತೆಗಳನ್ನ ಹುಡುಕಿಕೊಂಡು, ದೇವ್ರನ್ನ ಹುಡುಕಿಕೊಂಡು 432 ಊರು ಸುತ್ತೀವಿ. ಕರ್ನಾಟಕದ 432 ಊರು, 6 ಜಿಲ್ಲಾ, 11 ದೇಶ. ಎಲ್ಲೋದ್ರು ಕನ್ನಡಿಗರು ನಮ್ಮವರೇ. ಅಮೇರಿಕಾದಕ್ಕೆ ಹೋಗಿ ಬಂದು ಅಯ್ಯೋ ಅಮೇರಿಕನ್ಸ್ ನಿಮ್ಮ ಮಾತು ಕೇಳಿದ್ರೆ ಉತ್ಸಾಹ ಅಲ್ಲಿ ಇರೋ ನಮ್ಮ ಕನ್ನಡಿಗರು. ಅಮೇರಿಕಾದಾಗ ಹೇಗೆ ಜಾರ್ಜ್ ಬುಷ್ ಗಿಶ್ ಕೇಳ್ತಾರೆ ನಮ್ಮ ಮಾತು, ನಮ್ಮನ್ನು ಕರೆಸ್ತಾರೆ ಅಲ್ಲಿರೋ ಕನ್ನಡಿಗರ. ಎಷ್ಟು ಊರದವ್ರಿ ಇದೊಂದು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಏನು ಊರ ಹೆಸರು ಇದು ನೋಡಿ, ಬೆಳಗಾಂ. ಎದಕ್ಕೆ ಬಂತು ಹೆಸರು ನಿಮ್ಮ ಇತಿಹಾಸಕಾರ ಗೊತ್ತು. ಬೆಳಗಾವಿ ಅಂತಾರೆ, ಬೆಳಗಾಂ ಅಂತಾರೆ. ಕೆಲವು ಊರು ಅದ ರೀ ವಿಚಿತ್ರ ಕರ್ನಾಟಕದ. ಏನು ಕುಡಿತೀನಿ ಊರ ಹೆಸರು. ಕಂಡಕ್ಟರ್ ಯಾವ ಟಿಕೆಟ್ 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 ಬಂದು ಕುಡಿತೀನಿ, ಬಸ್ಸಿನಾಗ ಕುಡಿಯಂಗಿಲ್ಲ. ಕುಡಿತೀನಿ ಅನ್ನೋದು ಬಳ್ಳಾರಿ ಜಿಲ್ಲೆಯ ಒಂದು ಊರು. ಕುಡಿತೀನಿ ಕುಡಿತೀನಿ ಅಂದ್ರೆ ನೀವು ಕಂಡಕ್ಟರ್ ಪಾಪ ಈ ಕಡೆ ಕಂಡಕ್ಟರ್ ಚೇಂಜ್ ಮಾಡೋದು. ಅದಕ್ಕೆ ಎಲ್ಲಿ ಡ್ಯೂ ಮಾಡ್ತಾವೆ 30-40 ವರ್ಷ ಅಲ್ಲೇ ಮಾಡಿಸ್ಬಿಡೋಕ್ರಿ ಅವ್ರನ್ನ. ಎರಡನೇದು ಇನ್ನೊಂದು, ಎಲ್ಲಿಗೆಪ್ಪ ತಿಂತೀನಿ. ಏನು ತಿಂತೀನಿ? ನನ್ನ ತಿಂತಿ ಏನು? ತಿಂತೀನಿ ಅಂತೈತಿ. ಎಲ್ಲಿ ಲಿಂಗಸೂರು ತಲೆ ತಿಂತಿಣಿ ಮೌನೇಶ, ತಿಂತಿಣಿ ಅದು ಪಕ್ಕದಲ್ಲಿ ನಮ್ಮ ವಾಟರ್ ಬ್ಯಾಗ್ ಹೆಂಗಿರ್ತಾವೆ ಹುಡ್ರು ಹಂಗೆ ತಿಂತಿಣಿ ಅಂತ ಹಳೇದಿತ್ತು ರೀ. ಎಂಟೆಂಟು ದಿನ ಆದರೂ ಕೋಲ್ಡ್ ಇರ್ತಾವೆ ನೀರದ್ರಾಗ. ತಿಂತಿಣಿ ಅಂತ ವಿಶೇಷ ಅದು. ಅಲ್ಲಿ ತಿಂತಿಣಿ ಮೌನೇಶ ಅದನ್ನ ಪಕ್ಕದಲ್ಲಿ ಅಂತ ಅದನ್ನ ಹಾಕ್ಕೊಂತಿದ್ದ, ಅದರ ನೀರನ್ನು ಪ್ರೋಕ್ಷಣೆ ಮಾಡಿ ರೋಗವಾಸಿ ಮಾಡ್ತಾ, ಅದಕ್ಕೆ ತಿಂತಿಣಿ. ಮೂರನೇದು ಬಾಚಣಿಕೆ. ಬಕ್ಕ ತಲೆ ಐತ್ರ ಬಂದು ಗುಂಡು ತಲೆ, ಒಂದು ಬಾಚಣಿಗೆ ಕೊಡ್ರಿ ಅಂದ ಕಂಡಕ್ಟರ್ಗೆ. ನಿನ್ನ ತಲೆಯಾಗ ಒಂದು ಕೂದಲಿಲ್ಲ ಹೋದ್ ಸೊಳ ಮಗನ, ಬಾಚಣಿಗೆ ಎಲ್ಲಿಂದ ತರಲ್ಲ, ಊರ ಹೆಸರು ಬಾಚಣಿಗೆ. ಹೌದಾ? ಇನ್ನೊಂದು ಶಿವನ ಪಾದ. ಶಿವನ ಪಾದ ಯಾರೇ, ಶಿವನ ಪಾದ ಯಾರೇ ಅಂತ ಕಂಡಕ್ಟರ್ ಕೇಳಿದೆ. ಏನು ಅಪಶಕನ ನೋಡಿತೀವೋ ಮರ, ಶಿವನ ಪಾದ ಊರ್ರಿ, ಒಂದು ಶಿವನ ಪಾದ ಕೊಡ್ರಿ ಅಂದ. ಶಿವನ ಪಾದ ಕೊಡಕ್ಕೆ ನಾ ಟಿಕೆಟ್ ಕೊಡಂಗಿಲ್ಲ, ಗಾಲಿಯಾಗ ಬೋಳು ಹೋಗಿ ಅಂದವ. ಹೌದಾ? ಹಂಗೆ ಜನಿವಾರ ಅಂತಂದು ಊರು ಐತ್ರಿ. ಆ ಊರು ಬಂದು ನಿಂತು ಜನಿವಾರದವ್ರು ಇಳೀರಿ, ಜನಿವಾರದವ್ರು ಇಳೀರಿ ಅಂದ ಕಂಡಕ್ಟ್ರು. ಓಸು ಬ್ರಾಹ್ಮಣರು ಕೆಳಗಿಳಿದ್ಬಿಟ್ಟ. ನೋಡ್ತಾರ ಅವ್ರ ಊರ ಅಲ್ಲ. ಏಯ್ ಓದ್ಸ ಹತ್ರ ಊರ ಹೆಸರು ಜನಿವಾರ, ಜನಿವಾರದವ್ರ ಅಲ್ಲ, ಮತ್ತೆ ತೋಸು ಮ್ಯಾಗಾಯ್ತು. ಹಂಗೆ ಉಂಡಿ ಅಂತೊಂದು ಊರು ಐತಿ. ಉಂಡಿ ಯಾರ್ರಿ, ಉಂಡಿ ಯಾರ್ರಿ, ಹುಡ್ರಲ್ಲ ಯವ್ವ ನನಗೆ ಕೊಡ್ಸು ನನಗೆ ಕೊಡ್ಸು ಅಂತ ಅವ್ರು. ಮಂಕಿ ಮಂಕಿ ಯಾರ್ರಿ, ನಾನು ರೀ ಅಂತ ಎದ್ದು ನಿಂದ್ರಕ್ಕಾಗತ್ತಾ? ಅದಕ್ಕೆ ಅವ್ರಿಗೆ ಬಂಧುಗಳ ಕಂಡಕ್ಟರ್ ನಮ್ಮೂರು ನಾ ಇಳಿತೀನಿ, ಮಂಕಿ ಅಂತ ಅನ್ಬೇಡ ಅಂತಿರ್ತಾರೆ ಅಲ್ಲಿ. ಹಾಂ, ಮಂಕಿ. ಹಂಗೆ ಬಾದಾಮಿ, ಬಾದಾಮಿ ಕೊಡ್ರಿ, ಏಸ್ ಬಾದಾಮಿ, 4 ಬಾದಾಮಿ ಕೊಡ್ರಿ. ಏನು ಸ್ಟೇಷನ್ ಅಂಗಡಿ ಇಟ್ಟೇನಲ್ಲೇ ಹುಚ್ಚ. ಹೌದಾ? ಎರಡನೇದು ದೂರ ಅಂತಂದು ಊರೈತೆ. ದೂರ ರೀ, ಎಲ್ಲಿಗೆ ಹೋಗ್ಬೇಕಪ್ಪ? ದೂರ. ಹೌದು, ದೂರ ಹೋಗ್ಬೇಕು ಕರೆ, ಯಾವ ಊರು? ದೂರ ರೀ. ಎಲ್ಲ ಊರು ದೂರ ಅದಾವಲ್ಲೇ, ಬಸ್ಸಿನಾಗ ಕುಂತಂದ್ರೆ ದೂರ ಐತೆ ಅಂತ ಅರ್ಥ. ಊರ ಹೆಸರೇ ದೂರ. ಎಲ್ಲೈತೆ? ಮೈಸೂರು ಜಿಲ್ಲೆಯಲ್ಲಿದೆ. 16 ಅಂತಂದು ಊರು ಐತ್ರಿ. 16 ಯಾರ್ರೀ, 16 ಯಾರ್ರೀ, 8-10 ಕಾಲೇಜ್ ನೋಡ್ರಿ, ಮೈ ಆಮ್ 16 ನೋ. ಯಾಕಂದ್ರೆ ಹೆಣ್ಮಕ್ಳಿಗೆ ವಯಸ್ಸಾಗೋದು ನೋಡ್ರಿ. ಹೆಮ್ಮೆಯಿಂದ ವಯಸ್ಸು ಹೇಳೋರು ನಾವು ಗಂಡಸರು. ನನಗೆ ಎಷ್ಟು ವಯಸ್ಸದಾವ ಅಂತ ನಾ ಎಷ್ಟು ಧೈರ್ಯವಾಗಿ ಹೇಳ್ತೀನಿ ಗೊತ್ತಾ? ನನಗೆ 63 ವರ್ಷ ಅನ್ನಿಸ್ತೈತೆ.
ಜಾಸ್ತಿನ ಅನಿಸ್ತಾವನ? ಹ್ಞೂ, ಇವು ಮೈಸೂರು ಬೆಂಗಳೂರವ್ರನ್ನ ಕೇಳ್ಬೇಕ್ರಿ, ಭಾಳ ಡೀಸೆಂಟ್ ಮಂದಿ ಅದು. ಈ ನೀವು ಹಂಗಾದಿರಿ ಬಿಡಮ್ಮ. ವಯಸ್ಸು ಎಷ್ಟು ಸರ್ ನಿಮ್ಗೊಂದು 38 40 ದಿನ ಅಂತವ್ರಿ. ನೋಡಿ ಎಷ್ಟು ಕಡಿಮೆ ಮಾಡಿ ಹೇಳ್ತಾರೆ ಅವ್ರು. ಇಷ್ಟು ಚಟುವಟಿಕೆ ಅಂದ್ರೆ 48. ಇವು ನಮ್ಮನ್ನು ಕೇಳ್ಬೇಕ್ರಿ ನೀವು. ಈಗ ಗುಳೇದ ಗುಡ್ಡ, ಬಾದಾಮಿ, ಹಾಂ, ಹುಣಸಿಗಿ, ಗುಲ್ಬರ್ಗ, ರಾಯಚೂರು ಕುಡಿತು ನಿಂತೇಲೆ. ನನ್ನ ವಯಸ್ಸು ಎಷ್ಟು ಅಂತ ಹಿಂಗೆ ಕೇಳಿದೆ, ಒಂದು 70 ಅದಾವನ್ರಿ ಅಂದೊಬ್ಬ. 70 ಇದ್ರೆ 20 ಅಡಿ ಒಳಗೆ ಕುಣಿಯಾಗಿರ್ತಿದ್ನೆಲೆ ಅಂತ ಹೇಳಿದ್ ನಾನು. ಮಾತಿನ ರೀತಿ ರೀ ಅದು, ಶಬ್ದ ನಂಗೆ ಅಂದ್ರೆ ಅಂತಃಕರಣದಿಂದ ಮಾತಾಡ್ತೀವಿ. ಹಂಗೆ 16 ಇಲ್ಕಲ್ ಅಂತ ಒಂದು ಊರೈತೆ, ಅದು ಸೀರೆ. ಅದರ ಪಕ್ಕದಾಗ ಇನ್ನೊಂದು ಊರೈತೆ, ನಿಮಗೆ ಗೊತ್ತಿಲ್ಲ, ತುಂಬ. ಅದರ 10 ಕಿಲೋಮೀಟ್ರ್ ಮುಂದೆ ಕರಡಿ. ಇಳಕಲ್, ತುಂಬ, ಕರಡಿ, ಇವು ಮೂರು ಲೈನಾಗ ಅದಾವೆ. ಗೊತ್ತಿರೋರು ಹತ್ತಿ ಬಿಡ್ತಾರೆ. ಈ ಬೆಂಗಳೂರು ಮಂದಿ ಇಲ್ಕಲ್ಲಿಗೆ ಬಂದರು, ಈ ಬಸ್ ಎಲ್ಲ ಹೋಗಿಬಿಟ್ಟಿದ್ದು. ಈ ಟೆಂಪೋ ಟ್ರ್ಯಾಕ್ಸ್ನವ್ರು ಕೂಗ್ತಾರೆ, ಅಷ್ಟು ಕೂಗಿ ಸೇರಿಸಿ ಕೂಗ್ತಿರ್ತಾರೆ ಅವರು, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ ಕರಡಿ, ಇಳಕಲ್ ತುಂಬ, ಅಯ್ಯೋ ಇಳಕಲ್ ತುಂಬ ಕರಡಿ ಅಂತೆ, ಸೀರೆ ಬೇಡ ಲಂಗ ಬೇಡ ನಡೀರಿ ಊರಿಗೆ ಹೋಗೋಣ. ಹಾಂ ನೋಡ್ರಿ ಚಂದ ಬಂತು, ಇಳಕಲ್ಲು ತುಂಬ ಕರಡಿ. ಆಮೇಲೆ ಬಾದಾಮಿ ಕೊಡ್ರಿ ಅನ್ನಕ್ಕಾಗೋದಿಲ್ಲ. ಗದಗ್ ರೆಸ್ಟೋರೆಂಟ್ ಗೊತ್ತು, ಗದಗ್ ಗೊತ್ತು ನಿಮ್ಗೆ, ಗದಗ ಎಕ್ಕಡಿಂದ ಓದಿರೋ ಗದಗ್. The Gadag restaurant ಅಂತ ಒಂದು ಅಂಗಡಿಗೆ ಬೋರ್ಡ್ ಬರೆಯಕ್ಕೆ ಹೇಳಿದ. ಅವ ಏನು ಮಾಡ್ಬಿಟ್ಟ, ನಡು ಸ್ಪೇಸೇ ಬಿಡಲಿಲ್ಲ, ದಿ ಗದಗ ಸೇರಿಸ್ಬಾರ್ದು ಓದಿ ಮಂದಿ ದಿಗದಗ ರೆಸ್ಟೋರೆಂಟ್, ಇಲ್ಲಿ ಬಿಸಿ ಪದಾರ್ಥಗಳು ಸಿಗುತ್ತವೆ ಅಂತ ಬರೆದಿದ್ದ. ಮ್ಯಾಗ ದಿಗದಗ ಅಂತ ಬರೆದಿದ್ದೀ, ಮತ್ತ್ಯಾಕೆ ಬಿಸಿ ಪದಾರ್ಥ ಅಂತ ಬರೀತೀವಿ? ಹಾಂ ನೋಡಿ, the Gadag restaurant ದಿಗದಗ. ಇನ್ನೊಬ್ಬ ಮುಂದೆ ನಾವು ನಡೆದ ಘಟನೆ ಇದು, ಬೆಂಗಳೂರಾಗ ನಾವೆಲ್ಲ ಹೋದಾಗ ಬೋರ್ಡ್ ಹಾಕ್ಕೊಂಡಿದ್ದೆವು, ವರದರಾಜ್ ಬಾಣಾವರ ಬೋರ್ಡ್ ಹಾಕ್ಕೊಂಡು ಕೂತಿದ್ದೆ. ಓ ನಮಸ್ಕಾರ ವರದರಾಜ್, ಟಿಫಿನ್ ಆದಮೇಲೆ ಬಿಲ್ ಕೊಡೋಕೆ ಹೋಗಿ, ನಮಸ್ಕಾರ ವರದರಾಜ್ ಅವರೇ, ನಿಮ್ಮದು ಬಾಣಾವರ, ನಾನು ಊರಿಗೆ ಕಾರ್ಯಕ್ರಮ ಕೊಡೋದಕ್ಕೆ ಹೋಗಿದ್ವಿ ಅಂದ್ವಿ ನಾವು. ಇಲ್ಲ, ನಂದು ಬಾಣಾವರ ಅಲ್ಲ, ಬಾಣಾವರ ಅಲ್ಲ, ನಿಮ್ಮ ಹೆಸರು ವರದರಾಜ್? ಹ್ಞೂ ವರದರಾಜನ ನನ್ನ ಹೆಸರಲ್ಲ. ಮತ್ತು ಇದೇನು ರೀ ಮುಂದೆ ವರದರಾಜ್ ಬಾಣಾವರ ಅಂತ ಬೋರ್ಡ್ ಹಾಕ್ಕೊಂಡು ಕುಂತೀರಿ, ಇವೆರಡೂ ಅಲ್ಲಂತಿರಲ್ಲ. ಅಯ್ಯೋ ಅದು ಯಾರೋ ತಮಿಳು ಪೇಂಟರ್ ಬರೆದ್ಬಿಟ್ಟಿದ್ದಾನೆ, ಅದು ವಾರದ ರಜೆ ಭಾನುವಾರ, ವಾರದ ರಜೆ ಭಾನುವಾರ ಅವನು ಸೇರಿಸಿ ಬರೆದ್ಬಿಟ್ಟನ್ರಿ, ಅದು ಏನಾಗೈತೆ ವಾರದ ರಜೆ ಭಾನುವಾರ ಆಗಿಬಿಟ್ಟು. ಹಾಗೆ ಇನ್ನು ಕೊನೆಯದಾಗಿ ಅಂತ್ಯಕ್ಕೆ ಬಂದೆ. ಏನು ಊರು ಯಾವುದಪ್ಪ? ಹಾಂ ಹಾಂ, ಇಲ್ಲೇ ಅಥಣಿ ಹತ್ರ ಕಿಡಿಗೇಡಿ ಅಂತ ಒಂದು ಊರೈತೆ ಅಂತ ನೋಡ್ರಿ. ಸೂಳೆಕಲ್ಲು, ಸೂಳೆಗೇರಿ, ಹಾಂ ಎಂತೆಂಥ ಊರುಗಳು, ಹಾಂ ಸೂಳೆಬಾವಿ. ಅವು ಯಾಕೆ ಸೂಳೆ ಕೆರೆ ಅಂತಲೇ ಚಿತ್ರದುರ್ಗ ಹತ್ರ ಇದೆ. ಯಾವುದೋ ಆ ಕಾಲದ ಪ್ರಸಿದ್ಧ ವೇಶ್ಯೆ ತನಗೆ ಬಂದಂಥ ಹಣದಿಂದ ಊರಿಗೆ ಕೆರೆ ಕಟ್ಟಿಸಲ್ರಿ, ಸಮುದ್ರ ಇದ್ದಂತೆ ಇದೆ ನೋಡ್ರಿ. ನೋಡ್ರಿ ಧನ್ಯತೆ ಭಾವ ಹೆಸರು ಅಂತ ಅದು. ಅನಿವಾರ್ಯ, ಏನು ಮಾಡೋಕ್ಕಲ್ಲ. ಕೊನೆ ಊರು ಅದ್ಭುತ ಊರು ಅಂತಂದರೆ ನೀವೆಲ್ಲ ನಗ್ತೀರಿ. ಇದು ಉತ್ತರ ಪ್ರದೇಶದಲ್ಲಿದೆ, ಯೋಗಿ ಆದಿತ್ಯನಾಥರ ಕ್ಷೇತ್ರ ಅದು. ಯಾವ ಊರ ಹೆಸರು ಏನು? ಬೋಸುಡಿ.
ಇದಮ್ಮ ಬೋಸುಡಿ ಅನ್ನೋ ಊರು. ಅವ ಟಿವ್ಯಾಗ ಬಂದು ಆದಿತ್ಯನ ಹತ್ರ ಎಲ್ಲ ಊರ ಹೆಸರು ಚೇಂಜ್ ಮಾಡಿದ್ರಿ, ದಯವಿಟ್ಟು ನಮ್ಮೂರ ಹೆಸರು ಚೇಂಜ್ ಮಾಡಿರಿ. ಏನಾಯ್ತು ಅಮರ? ಬೋಸುಡಿ ರೀ, ಭಾಳ ತ್ರಾಸಾಗೈತೆ. ಬೋಸುಡಿ ಕೌನ್, ಬೋಸುಡಿ ಕೌನ್, ಬೋಸುಡಿ ಕೌನ್ ಅಂತ ಟಿಕೆಟ್ ನಾವು ಬಂದ್ರೆ ಯಾರು ಎದ್ದು ನಿಂದಿರ್ತಾರೆ ರೀ? ಅಲ್ಲ, ಅಲ್ಲಿ ಅವ್ರಿಗೆ ಅಭ್ಯಾಸ ಆಗೈತೆ, ನಿಂದಿರ್ತಾರೆ. ಹಾಂ, ಬೋಸುಡಿ ಕೌನ್ ನಾ ಆ ಮೈ ಹ್ಞೂ ಲೇಲೋ ಅಂತಾರ. ಇದು ಟಿಕೆಟ್ ತೊಗೊಂಡ ಮುಂದೆ ಇಳಿಯ ಮುಂದೆ ಬೋಸುಡಿ ವಾಲ ಹೋದ್ರು, ಬೋಸುಡಿ ವಾಲ ಹೋದ್ರು, ಬೋಸುಡಿ ವಾಲ, ಇದು ಎಂಥ ಫಜೀತ. ಹಾಂ, ಅದಕ್ಕೆ ದಯವಿಟ್ಟು ಹಾಲಿಡೇ ಬಂತು ಅಂತ ಊಟಿ, ಕೊಡೈಕೆನಾಲ್, ಕಾಶ್ಮೀರಕ್ಕೆ ಹೋಗಬಾಡ್ರಿ. ಕರ್ನಾಟಕದ ಒಂದೊಂದು ಹಳ್ಳಿಗಳಿಗೆ ಹೋಗ್ರಿ, ವಿಶ್ವಕೋಶ ತೆರಿತೈತಿ ನಿಮ್ಮ ಎದುರಿಗೆ. ಎಂದೂ ಟಿಕೆಟ್ ಬುಕ್ ಮಾಡಿಸಿ ಅವು ಟ್ರಾವೆಲ್ಸ್ ಒಳದವಲ್ಲ, ಓ ನಿಮ್ಮನ್ನು ನಿಮ್ಮ ಕುಡಿದ ನೀರು ಅಲಗದ ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತಂದು ಹೇಳ್ತಾರಲ್ಲ, ಅಂಥದಕ್ಕೆ ಹೋದ್ರೆ ಅದು ಯಾತ್ರೆ ಆಗೋದಿಲ್ಲಮ್ಮ. ಕಾಮನ್ನಾಗಿ ಹೋಗ್ಬೇಕು ಮಕ್ಕಳಿಗೆ. ಅವು ಗಜೇಂದ್ರಗಡ ಅನ್ನೋ ಊರು ಹೆಂಗಿದೆ, ಇಲ್ಲಿ ಹುಡುಗಿ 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 ಅಂತಂದ್ರು ಹುಡುಗಿ, ಅದು ಹುಡುಗಿ ಅಂತಂದು ಎಲ್ಲಿದೆ ಗೊತ್ತಾ? ಹುಮ್ನಾಬಾದ್ ಹತ್ರ ಇದೆ ಹುಡುಗಿ. ಹುಡುಗಿ ಅನ್ನೋದು ಒಂದು ಊರು ಇರಲಿ, ಬೇಡ ಅನ್ನಂಗಿಲ್ಲ. ಈ ಕೂಗ ನನ್ನ ಮಕ್ಕಳು ಗದ್ದಲ ಮಾಡಿಬಿಡ್ತಾರೆ. 5 ರೂಪಾಯ್ಕೊಂದು ಹುಡುಗಿ, 5 ರೂಪಾಯ್ಕೊಂದು ಹುಡುಗಿ, 5 ರೂಪಾಯ್ಕೊಂದು ಹುಡುಗಿ. ಇವು ಮೊದಲೇ ಕನ್ಯೆ ಸಿಗಲಾದ ಹುಡುಗರು, ಅಪ್ಪ ನನಗೊಂದು 10 ಕೊಡುವ ಮಾರಾಯ ಅಂತೀವು ಈಗ. ಹೌದಾ? ಅದಕ್ಕೆ ದೇಶ ತಿರುಗು ಕೋಶ ಓದು. ನಿಮ್ಮೆಲ್ಲರ ನಿಮ್ಮಂಥ ಕನ್ನಡಿಗರ ಸಮಸ್ತ 6 ಕೋಟಿ ಆಗೈತೆ, 7 ಕೋಟಿ ಆಗೈತೆ ಕನ್ನಡ. ಬರೀ ಮೊದಲು 3.5 ಕೋಟಿ ಕನ್ನಡ, ಮುಕ್ಕೋಟಿ ಕನ್ನಡ ಅಂತೀವಿ, 7 ಆಗೈತೆ ಅಂತೀವಿ. ಮುಂದೆ ನಮ್ಮ ಮಕ್ಕಳ ಕಾಲಕ್ಕೆ 10 ಆದ್ರೆ ಆತು, ಅವಾಗಿನ 10 ಕೋಟಿ 10 ಕೋಟಿ ಅಂತ ಹೇಳ್ತಾರೆ. ಆ ಜಾತ್ರೆಯಲ್ಲಿ ಎಳೆಯುವ ತೇರು ನೋಡಲು ಬಂದು ಇದೊಂದು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಹಾಗೆ ಇನ್ನೊಂದು ಸೂಚನೆ ಏನಂದರೆ, ನನ್ನ ಈ ಒಂದು ಪುಸ್ತಕ ನುಡಿ ಪಡೆ ಅಂತ 11, 12ನೇ ಪುಸ್ತಕ ಇದು. ಇದನ್ನು ಸೈಡ್ನಲ್ಲಿ ಮಾರಾಟ ಮಾಡ್ತಾರೆ ಇಲ್ಲಿ, ಅಥವಾ ವೇದಿಕೆ ಬಲಭಾಗದಲ್ಲಿ ಮಹಾಮನಿಯವರು ಮತ್ತು ನಮ್ಮ ಸಹಾಯಕರು ಅಲ್ಲಿ ಕುರ್ಚಿ ಹಾಕೊಂಡಿರ್ತಾರೆ.
ಅಲ್ಲಿ ಕುರ್ಚಿ ಕುರ್ಚಿ ಹಾಕೊಂಡು
ದಯವಿಟ್ಟು 150 ರೂಪಾಯಿ ಚಿಲ್ಲರೆ ಕೊಟ್ಟಿದ್ದು, 180 ರೇಟ್ ಇರಬೇಕು ಮೋಸ್ಟ್ಲಿ. ಹಾಂ, 30 ರೂಪಾಯಿ ಡಿಸ್ಕೌಂಟ್ ಬೆಳಗಾವಿ ಮಂದಿ ಸಲುವಾಗಿ.
ಕೃಷಿ ಮೇಳಕ್ಕೆ
ಹಾಂ, ಕೃಷಿ ಮೇಳದ ಕಾಣಿಕೆ ಇದು.
30 ರೂಪಾಯಿ, 30 ರೂಪಾಯಿ ಡಿಸ್ಕೌಂಟ್ ಮಾಡಿ ಫ್ರೀ ಬಂದಂಗೆ.
150 ರೂಪಾಯಿ ಚಿಲ್ಲರೆ ಕೊಟ್ಟು, ಹಾಂ, 30 ರೂಪಾಯಿ ಡಿಸ್ಕೌಂಟ್ ಮಾಡಿ, ಹಾಂ, ನಿಮ್ಮ ಫ್ರೀ ಬಂದಂಗೆ ಇದು.
ಅವರು ಫ್ರೀ ಎಂಟ್ರಿ ಫೀಸ್ ಕೊಟ್ಟಾರಲ್ಲ ಅದಕ್ಕೆ.
ಮತ್ತು ಅವ್ರ ತಲೆ ಫೀಸ್ ವಾಪಸ್ ಇಸ್ಕೊಂಡು ತೊಗೋಬೇಡ್ರಿ. ಅದಕ್ಕೆ ಅದನ್ನು ಕೊಂಡು ಹೋದರೆ, ಇದು ನನ್ನ ಲೇಖನಗಳು ಅನ್ನೋದಕ್ಕಿಂತ ನಾನು ಓದಿದ ಪುಸ್ತಕಗಳ ಬಗ್ಗೆ ಬರೆದೀನಿ. ಆ ಲೇಖನಗಳು ಓದಿದರೆ ನಿಮ್ಗೆ ಆ ಪುಸ್ತಕ ಓದಬೇಕು ಅಂತ ಅನಿಸ್ತದೆ. ನಾನು ಓದೋದು ಜಾಸ್ತಿ ಸ್ವಲ್ಪ, ಹಿಂಗಾಗಿ ನಾನು ಪ್ರತಿ ವರ್ಷ ಕಣ್ಣು ಟೆಸ್ಟ್ ಮಾಡ್ತೀನಿ, ಜಾಸ್ತಿ ಆಗಿರ್ತೈತೆ. ಅದಕ್ಕೆ ನಂಗೆ ಸಂತೋಷ ಐತೆ. ಓದಿ ಓದಿ ಕಣ್ಣು ಹೋದ್ರೆ ಸಂತೋಷ ರೀ. ಸಿನಿಮಾ ನೋಡಿ ಹುಡುಗಿಯರು ನೋಡಿ ಕಣ್ಣು ಹೋಗಬಾರ್ದು. ಹುಡುಗಿಯರ ಶಾಪ ಹೆಂಗೆ ನೋಡ್ತೈತೆ ಅಂದ್ರೆ ಇದ್ರ ಕಣ್ಣು ಹಾಳಾಗಿ ಹೋಗ, ಇದ್ರ ಕಣ್ಣಾಗ ಗಾಸಿಗೆ ಬೆಳೆ ಹಂಗಾಗಬಾರ್ದು. ಓದಿ ಕಣ್ಣು ಹೋದ್ರೆ ಅಷ್ಟೊತ್ತಿಗೆ ನೀವು ಜ್ಞಾನಿಯಾಗಿರ್ತೀರಿ. ಕುರುಡ ಜ್ಞಾನಿಯನ್ನು ಕೂಡ ಜಗತ್ತು ಗೌರವಿಸ್ತೈತೆ ಸ್ನೇಹಿತರೆ. ಅದಕ್ಕೆ ವಿದ್ಯಾವಂತರಾಗ್ರಿ. ಕಣ್ಣು ಇರೋದ್ರೊಳಗೆ ಓದ್ರಿ. ಓದಿದ್ರೆ ಕಣ್ಣು ಹೋಗಂಗಿಲ್ಲ. ಕಣ್ಣಿಗೆ ವ್ಯಾಯಾಮ ಆಗದೆ ಓದೋದ್ರಿಂದ. ಯಾಕಂದರೆ ನೀವು ಕಣ್ಣು ಟೆಸ್ಟ್ ಮಾಡ್ಸ್ಕೊಳಕ್ಕೆ ಹೋದಾಗ ಡಾಕ್ಟ್ರ್ ಏನು ಮಾಡ್ತಾನೆ, ಹಿಂಗೆ ನೋಡಿ ಹೀಗೆ ನೋಡಿ ಅಂತಾನೆ, ಹೌದಾ? ಯಾಕೆ? ಗುಡ್ಡಿ ಚಲಿಸ್ಬೇಕು. ಓದುವಾಗ ಲೈನ್ನಿಂದ ಲೈನಿಗೆ ಗುಡ್ಡಿ ಅಲ್ಲೇ ಆಟೋಮೆಟಿಕ್. ಓದ್ದವ್ರಿಗೆ ಕಣ್ಣು ಹೋಗಂಗಿಲ್ಲ. ಸಿನಿಮಾ ಟಿವಿಗಳನ್ನ ಹೆಚ್ಚಿದ್ರೆ ಎಲ್ಲಕ್ಕಿಂತ ಹೆಚ್ಚು ನಿಮ್ಮ ಪ್ರಾಣ ಪಾದಕ ಐತಲ್ಲ ಕೈಯಾಗ.
ಏನು? ಮೊಬೈಲ್. ಅದ್ರ ಫುಲ್ಲು ಫೋಕಸ್ಗೆ ಕಣ್ಣು ಹೋಗ್ತಾವೆ. ಈಗಿನ ಮಕ್ಕಳು ಸಣ್ಣ ಸಣ್ಣ ಚಾಳೈಸು ನಂಬರ್ ಬರ್ತಿರೋದೇ ಮೊಬೈಲ್ನಿಂದ. ಮೊಬೈಲ್ ದೂರ ಹಿಡಿದು ನೋಡೋಕೆ ಸಾಧ್ಯ ಆಗಲ್ಲ, ಆದರೆ ಪುಸ್ತಕನ ಎಷ್ಟು ಹತ್ತಿರ ಹಿಡಿದು ಓದ್ತಿರೋ ನಿಮ್ಮ ಕಣ್ಣು ಚುರುಕಾಗ್ತವ, ಗುಡ್ಡಿಗೆ ವ್ಯಾಯಾಮ ಆಗ್ತಂತ ಹೇಳ್ತಾ, ಕೊನೆಯದಾಗಿ ಕನ್ನಡ ಭಾಷೆಯ ಸೊಗಸು ಎಂಥದ್ದು ಅಂದ್ರೆ, ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ಎಷ್ಟು ಚಂದ ಐತಿದು, ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ. ಏನಿದ್ರಾಗ ಅದ್ಭುತ ರಸಿಕತೆ ಐತೆ. ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೀವು ತಿಳ್ಕೊಂಡಿರಲ್ಲ, ಇಲ್ಲಿ ಎಳೆ ಅನ್ನಲ್ಲಿ ಕಾಮ ಕೊಡ್ಬೇಕ್ರಿ. ಜಾತ್ರೆಯಲ್ಲಿ ಎಳೆ ಯುವತಿಯರನ್ನು ನೋಡುವುದು ಬಹಳ ಚಂದ, ಹೌದ್ರಾ? ಇದನ್ನು ನಿಮ್ಮ ಇಲ್ಲಿನ ಕವಿ ಅನಂತ ಕಲ್ಲೋಳವರೇ ಬರೆದಿರ್ತಕ್ಕಂಥದ್ದು. ಅನಂತ ಕಲ್ಲೋಳ ಬೆಳಗಾವಿಯ ಸಾಹಿತಿಗಳಿದ್ರಲ್ಲಿ ಅವರೇ ಬರೆದು ಜಾತ್ರೆಯಲ್ಲಿ ಹೀಗೆ ಕನ್ನಡದ ವೈಶಿಷ್ಟ್ಯವನ್ನು ಹೇಳ್ತಾ, ತಾವೆಲ್ಲ ಇದುವರೆಗೂ ಕೂತಿ ದಯವಿಟ್ಟು ಯಾರು ಸೆಲ್ಫಿಗೆ ಫೋಟೋಕ್ಕೆ ಮೇಲೆ ಬರಬೇಡ್ರಿ, ಸಾಕಷ್ಟು ಹೊತ್ತಾಗಿದೆ. ನಾವು ಎಂಥ ಊರ ಕಾರ್ಯಕ್ರಮ ಕೊಟ್ಟರೆ ಎದ್ದೆದ್ದು ಹೋಗೋರು ನೋಡಿದ್ವಿ. ಸತತ 3.5 ತಾಸಿನಿಂದ ಕುಳಿತಿರ್ತಕ್ಕಂಥ ಬೆಳಗಾವಿಯ ಪ್ರೇಕ್ಷಕರನ್ನ ಈಗ ರೋಟರಿ ಕ್ಲಬ್ನವ್ರು ಮಾಡಿರ್ತಕ್ಕಂಥ ಈ ಸಮಾರಂಭ, ಕೃಷಿಕರ ಸಮಾರಂಭ ಉಳಿದೆಲ್ಲ ರೋಟರಿಗಳಿಗೂ ಮಾದರಿಯಾಗಲಿ. Rotary Club, Lions Club, JCs Club, ಯಾವ್ಯಾವ ಕ್ಲಬ್ಗಳಿರಲಿ ಇಂಥ ಪ್ರಗತಿಪರ ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಹಾರೈಸ್ತಾ ನನ್ನ ಮಾತಿಗೆ ಮಂಗಳಾಡ್ತೇನೆ. ದಯವಿಟ್ಟು ಸೆಲ್ಫಿಗೆ ಯಾರು ಬರಬೇಡ್ರಿ, ನೀವು ಹೋಗಬೇಕಾಗಿರೋ ಪುಸ್ತಕದ ಹತ್ರ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭರಾತ್ರಿ. ಜೈ ಹಿಂದ್, ಜೈ ಕರ್ನಾಟಕ.